Lohith sir ನಮಸ್ತೆ.
ನಮಸ್ಕಾರ ಸರ್.
ಸರ್, ಇದೊಂದು ಒಳ್ಳೆ ಬೆಳವಣಿಗೆ ಅನ್ಕೊಂತೀನಿ ಸರ್. ಯಾಕೆಂದ್ರೆ ಇವತ್ತಾದಂಥ ಭದ್ರತಾ ವೈಫಲ್ಯದ ಕುರಿತಾಗಿ ಇವತ್ತು ಒಬ್ಬ ವಕೀಲರಾಗಿ ನೀವು ಕ್ರಿಮಿನಲ್ ವಕೀಲರಾಗಿ ಇವತ್ತು ಕಮಿಷನರ್ಗೆ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿರೋದು ಇದೇ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ವಿರುದ್ಧವಾಗಿ. ಸರ್, ಏನಿದು ಕೇಸು, ಏನು ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್, ಏನು ನಿಮ್ಮ ಆಕ್ರೋಶ?
ಹೌದು ಸರ್. ಸರ್ ಏನಿಲ್ಲ, ಈಗ Karnataka state association cricket association ಅಂದರೆ ಚಿನ್ನಸ್ವಾಮಿಯಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ಸು, C E O ಅಂತೆಲ್ಲ ಇರ್ತಾರೆ ಸರ್.
ಹ್ಞೂ ಹ್ಞೂ
ಯಾವುದೇ ಒಂದು ಟಿಕೆಟ್ಗಳನ್ನ ಕೊಡಬೇಕಂದ್ರು ಸ್ಟೇಡಿಯಂ ಮೇಂಟೆನೆನ್ಸ್ ಎಲ್ಲದಕ್ಕೂ ಕೂಡ ಅವರೇ ಜವಾಬ್ದಾರರಾಗಿರ್ತಾರೆ.
ಹ್ಞೂ
ನಿನ್ನೆ ಕರ್ನಾಟಕ ಸರ್ಕಾರ ಅಕಸ್ಮಾತ್ ಇವ್ರಿಗೆ ಕರೆದಿಲ್ಲ ಅಂದ್ರೂ ಕೂಡ ಅವರು ನೇರವಾಗಿ ಕಪ್ಪನ್ನು ತಗೊಂಡು ಸ್ಟೇಡಿಯಂಗೆ ಬರಬೇಕಾಗಿತ್ತು.
ಹ್ಞೂ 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 ಹ್ಞೂ
ಆ ರೀತಿ ಒಂದು ಸೌಲಭ್ಯವಿತ್ತು, ಆ ಥರ ಒಂದು ನಿರೀಕ್ಷೆ ಇತ್ತು.
ಹ್ಞೂ
ಇವೆಲ್ಲವನ್ನೂ ಇದ್ದಾಗ ಅಲ್ಲಿನ ಸ್ಟೇಡಿಯಂನ ಆಡಳಿತ ಕ್ರಿಕೆಟ್ ಅಸೋಸಿಯೇಷನ್ ಅವರು ಆ ಆಡಳಿತ ಮಾಡ್ತಾರಲ್ಲ, ಅವರು ಏನು ಎ ಸಿ ರೂಮಲ್ಲಿ ಕುತ್ಕೊಂಡು ಕ್ರಿಕೆಟ್ ನೋಡಿ ಪ್ಲೇಯರ್ ಜೊತೆ ಅದೆಲ್ಲ ಮುಖ್ಯ, ದುಡ್ಡು ಮಾಡೋದೆಲ್ಲ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯ ಜನರು ಸರ್ ಇವತ್ತು ಸತ್ತಿರೋದು ನಿಜವಾದ ಅಭಿಮಾನಿಗಳು.
ಹ್ಞೂ
ವಿರಾಟ್ ಕೊಹ್ಲಿ ಅವ್ರಿಗೇನು ಕೊಡಲ್ಲ ಅಥವಾ ಯಾರು ಏನು ಕೊಡಲ್ಲ, ಅವ್ರನ್ನ ನೋಡಿ ಪ್ರೀತಿಯಿಂದ ನೀವು ಗೆದ್ಕೊಂಡಿರೋ ಅನ್ನೋದಕ್ಕೆ ಅನ್ಕೊಂಡು ನೀವು ಗೆದ್ದಿದ್ದೀರಾ ಅಂತ ಹೇಳಿಕೊಂಡು ಅವರಿಗೆ ಚಪ್ಪಾಳೆ ಹೊಡೆಯೋಕೆ ಹೋಗಿರೋರು, ವಿಸಿಲ್ ಹೊಡೆಯೋಕೆ ಹೋಗಿರೋರು ಅಂಥವ್ರನ್ನ ನಾವು ಸುರಕ್ಷಿತವಾಗಿ ಒಳಗಡೆ ಬಿಡ್ಕೊಬೇಕು. ಯಾವುದೋ ಪ್ರಾಣಿಗಳ ಥರ ಗೇಟ್ ತೆಗ್ದು ನುಗ್ಗಿಸಿ ತುಳಿಸಿ ಸಾಯಿಸಿರುವಂಥದ್ದು ಇದು ಅಲ್ಲಿನ ಆಡಳಿತ ವೈಫಲ್ಯವೇ ಕಾರಣ ಸರ್.
ಹ್ಞೂ
ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನೇ ಕಾರಣ.
ಹ್ಞೂ
ಕರ್ನಾಟಕ ಸರ್ಕಾರ ಅಂತ ಹೇಳ್ತಿದ್ದಾರೆ ಕೆಲವರು, ಅದು ನನಗೆ ಗೊತ್ತಿಲ್ಲ ಕರ್ನಾಟಕ ಸರ್ಕಾರ ಏನು ಮಾಡುತ್ತೋ ಅಂತ.
ಹ್ಞೂ
ಈಗ ಬಹುಶಃ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದ್ದಾರೆ ಸಿ ಎಂ ಅಂತ ಏನೋ ಒಂದು ಇವ ಈಗ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ವರದಿ ಬರ್ತಾ ಇದೆ.
ಹ್ಞೂ
ಆದರೂ ಕೂಡ ಅಲ್ಲಿ ಯಾರು ಭದ್ರತಾ ಸಿಬ್ಬಂದಿಗಳಿದ್ರೋ ಅದನ್ನ ಆಡಳಿತ ಮಾಡಿದ್ರೋ ಅವ್ರ ಮೇಲೆ ನೀವು ಎಫ್ ಐ ಆರ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.
ಹ್ಞೂ
ಕಮಿಷನರ್ ಈಗಾಗಲೇ ಕಂಪ್ಲೇಂಟ್ನ ಕೊಟ್ಟಿದ್ದೀನಿ ಇಮೇಲ್ ಮುಖಾಂತರ. ಕಾಯ್ತಾ ಇದ್ದೀವಿ ಸರ್, ಇನ್ನೊಂದ್ಸರಿ ಈ ಥರ ಮರುಕಳಿಸ್ಬಾರ್ದು ಅಂತ ಹೇಳೋಕ್ಕೋಸ್ಕರ ಆ ರೆಸ್ಪಾನ್ಸ್ ಕಾಯ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅಥವಾ ನಾಳೆ ನಾಡ್ದಲ್ಲಿ ಪಿ ಎಲ್ ಹಾಕಿ ಕೂಡ ಅದನ್ನ ತನಿಖೆ ಆಗಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಸರ್, ಒಂದು ನನಗೆ ಒಂದು ಇನ್ಫಾರ್ಮೇಷನ್ ಸರ್, ನಾನು ಕೇಳ್ತಾ ಇರೋದು. ಈಗ ಒಂದು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಇದೆಯಲ್ಲ, ಇದು ಸರ್ಕಾರ ತಾನೇ ಜವಾಬ್ದಾರಿ ವಹಿಸಿ ಯಾವುದೋ ಒಂದು ಕಾರ್ಯಕ್ರಮನ ಅಲ್ಲಿ ಸ್ಟೇಡಿಯಮಲ್ಲಿ ಮಾಡ್ತೀನಿ ಅಂತ ಮುಂದಾದಾಗ ಇಲ್ಲಿ ಎಷ್ಟು ಜನ ಸೇರ್ಬೋದು, ಅದ್ರ ಮಿತಿ ವಿಚಾರವಾಗಿರ್ಬೋದು, ಅವೆಲ್ಲವೂ ಕೂಡ ಅದ್ರ ಗಮನಕ್ಕೆ ಬಂದಿರುತ್ತಾ ಇಲ್ವಾ ಅಂತ ಅಷ್ಟೇ ಸರ್ ನಾನು ಕೇಳ್ತಾ.
ಸರ್ ಇವೆಲ್ಲ ವೈಫಲ್ಯ. ಇವಾಗ ನೋಡಿ, ನಿನ್ನೆ ರಾತ್ರಿಯಿಂದನೂ ಕೂಡ ಮೂರು ದಿನದಿಂದನೂ ಕೂಡ ಮ್ಯಾಚ್ ಇದೆ ಮ್ಯಾಚ್ ಇದೆ ಆರ್ ಸಿ ಬಿ ಗೆಲ್ಲುತ್ತೆ ಅನ್ನೋವಂಥದ್ದೇ ಎಲ್ರಿಗೂ ಇದೆ.
ಹ್ಞೂ ಹ್ಞೂ ಹ್ಞೂ
ಅಭಿಮಾನಿಗಳಿದ್ದಾರೆ.
ಹಾಂ ಸರ್.
ಇವೆಲ್ಲವನ್ನೂ ಬಿಟ್ಟು ಆ ಅಭಿಮಾನಿಗಳನ್ನ ಇವ್ರನ್ನ ಎಲ್ಲರನ್ನೂ ಬಿಟ್ಟು ಅಷ್ಟು ಜನ ಬರ್ತಾರೆ ಅಂತಲೂ ಗೊತ್ತಿದ್ದು ಅದಕ್ಕೆ ಏನೇ ಆಗಲಿ ಒಂದು ಚೂರು ಒಂದು ಪ್ರಿಪ್ರೇಷನ್ ಇಲ್ದಿರಂಗೆ ಇವತ್ತು ಸಾವಿಗೆ ಕಾರಣ ಆಗಿರುವಂಥದ್ದು ಯಾರೇ ಆಗಿದ್ರು ಕೂಡ ಅವ್ರ ಮೇಲೆ ತನಿಖೆ ಆಗಲೇಬೇಕಾಗತ್ತೆ. ಅವ್ರ ಮೇಲೆ ನ್ಯಾಯಾಂಗ ತನಿಖೆ ಆಗಲಿ, ಬರೀ ತನಿಖೆ ಆಗಿ ರಿಪೋರ್ಟ್ ಹಾಕೋದಲ್ಲ ಸರ್, ಪನಿಷ್ಮೆಂಟ್ ಆಗಬೇಕಾಗತ್ತೆ. ಹಾಂ ಬರಲಿ ಬರಲಿ ಅಂದರೆ ನೋಡಿ, ಒಂದು ಮಗುನ ಎತ್ಕೊಂಡು ಹೋಗಿರುವಂಥದ್ದು, ತಾಯಿ ಹೋಗಿರೋದು, ಹೆಣ್ಮಕ್ಳು ಹೋಗಿರೋದು, ಭೇದ ಭಾವ ಇಲ್ದಿರಂಗೆ ಎಲ್ಲರೂ ಹುಚ್ಚರು ಹೋಗಿರುವಂಥದ್ದು, ಹುಚ್ಚು ಅಭಿಮಾನಿಗಳು ಹೋಗಿರುವಂಥದ್ದು ರೀತಿ ಹೋಗಿದ್ದಾರೆ ಎಲ್ಲರೂ.
ಹ್ಞೂ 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 ಹ್ಞೂ
ಅಂಥವ್ರನ್ನ ನೀವು ಕರೆಕ್ಟಾಗಿ ಸ್ಟೇಡಿಯಂ ಒಳಗಡೆ ಬರ ಮಾಡಿಕೊಂಡು ಅವ್ರಿಗೊಂದು ಫೆಸಿಲಿಟಿ ಕೊಟ್ಟಿಲ್ಲ ಅಂದ್ರೆ ಯಾರೋ ಒಬ್ರು ಕಾರಣ ಆಗ್ಲೇಬೇಕಲ್ಲ ಸರ್. ಯಾರೋ ಒಬ್ಬ ವಿಸಿಲ್ ಹೊಡಿಯೋನೋ ಪರ್ಮಿಷನ್ ಕೊಟ್ಟಿರೋನೋ ಆಗ್ಲೇಬೇಕಲ್ವಾ, ಕಾನೂನಲ್ಲಿ ಕಾ ಇದೆ ಅದರಲ್ಲಿ. ಸೊ ಹಾಗಾಗಿ ಅವರು ಅಲ್ಲಿ ಆಯೋಜನೆ ಮಾಡ್ಕೊಂಡಿರೋದಕ್ಕೋಸ್ಕರ ಆಗಿರೋದು. ಅಲ್ಲು ಅರ್ಜುನ್ ಅವ್ರದ್ದು ನೋಡಿದ್ರಿ, ಅಲ್ಲು ಅರ್ಜುನ್ ಫಿಲಿಂ ರಿಲೀಸ್ ಆಗುತ್ತೆ ಅಂತ ಹೇಳಿ ಒಬ್ಬ ಕಾಲ್ ತುಳಿದ ತಕ್ಷಣ ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದಿನ ತನಿಖೆ ಎಲ್ಲ ಆಯ್ತಲ್ಲ ಇಮಿಡಿಯೇಟ್ ಆಗಿ. ಇಲ್ಲೂ ಹನ್ನೊಂದು ಜನ, ಇದು ಅದೇ ಅಲ್ವಾ, ಇದು ಅದೇ ಹುಚ್ಚಲ್ವಾ, ಅದು ಪಿಕ್ಚರ್ ಹುಚ್ಚು, ಇದು ಕ್ರಿಕೆಟ್ ಹುಚ್ಚು. ಹಾಗಂತ ಇದನ್ನ ಯಾರು ನೀವು ಹೊಣೆ ಮಾಡ್ತೀರಿ? ಪಾಪ ಆಟಗಾರನು ಮಾಡ್ತೀರಾ? ಆಗಲ್ಲ. ಆ ವ್ಯವಸ್ಥೆ ಮಾಡಿರೋಂಥವ್ರು ಮಾಡ್ಕೊಬೇಕಾಗತ್ತೆ ಸರ್. ಆ ವ್ಯವಸ್ಥೆನ ಯಾರು ಮಾಡಿದ್ದಾರೆ? ಇವತ್ತು ಡಿ ಕೆ ಶಿವಕುಮಾರ್ ಹೋಗಿ ಅವ್ರನ್ನ welcome ಮಾಡಿದ್ದಾರೆ, ಎಲ್ಲಾ ಮರ್ಯಾದೆ ಗೌರವಗಳನ್ನು ಕೊಟ್ಟಿದ್ದಾರೆ. ಈ ಘಟನೆ ಆಗ್ಬಾರ್ದಾಗಿತ್ತು, ಈ ಘಟನೆ ಆಗ್ಬಾರ್ದಾಗಿತ್ತು ಅಂತ
ಈ ಕೇಸನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ತನಿಖೆ ಮಾಡಿಸ್ತೀವಿ ಅಂತ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು.
ನೋಡೋಣ ಸರ್, ಅದು ಯಾರಿಂದ ಮಾಡ್ತಾರೋ ಸ್ಪಷ್ಟವಾಗಿ ಬರ್ಬೇಕಲ್ಲ. ಯಾರು ಬಂದು ತುಳಿದಿರಲ್ಲ, ಅದಕ್ಕೆ ಕಾರಣಕರ್ತರು ಯಾರು ಅನ್ನೋದನ್ನ ನೀವು ಹಿಡಿದಾಕೋ ತನಕನೂ ಕೂಡ ಸ್ಪಷ್ಟತೆ ಬರಲ್ಲ. ಆ ಹನ್ನೊಂದು ಜನ ನೋಡಿ ಸರ್, ಹನ್ನೊಂದು ಜನ ಹನ್ನೊಂದು ಜನ ಅಂತಾರೆ, ಕ್ರಿಕೆಟ್ ಪ್ಲೇಯರ್ಸ್ ಕೂಡ ಹನ್ನೊಂದು ಜನನೇ. ಸೊ ಇವೆಲ್ಲವೂ ಕೂಡ ಒಂದ್ ಸ್ವಲ್ಪ ತಪ್ಪಾಗಿದೆ. ಹಾಗಾಗಿ ಇದನ್ನ ದಯಮಾಡಿ ವಿಚಾರ ಮಾಡಿ ಎಫ್ ಐ ಆರ್ ಅನ್ನು ಕೂಡಲೇ ಹಾಕ್ಬೇಕು ಅಂತ ಹೇಳೋದು ನನ್ನ ಮನವಿ ಸರ್.
ಆರ್ ಸಿ ಬಿ ಹೇಟರ್ಸ್ಗೆ ಏನು ಹೇಳ್ತೀವ? ನಾವೇನು ಹೇಳಲ್ಲ, ಅವರೇ ಹುರ್ಕೊಂಡು ಹೋಗ್ಬಿಟ್ಟವ್ರೆ. ನಾವೇನು ಹೇಳೋದು ಆರ್ ಸಿ ಬಿ ಹೇಟರ್ಸ್ಗೆ? ಅವರೇ ಹೋಗ್ಬಿಟ್ಟವ್ರೆ.
ಕಣ್ಣಿಗೆ ಕಾಣದೆ ಹೋಗ್ಬಿಟ್ಟಿದ್ದಾರೆ,
ಕಣ್ಣಿಗೆ ಕಾಣದೆ ಇಲ್ಲ, ಕಾಣಿಸ್ತಾನು ಕಾಣಿಸ್ತಾನೆ ಇಲ್ಲ.
ಫೋನ್ ನೈಟ್ ಇಂದ ಸ್ವಿಚ್ ಆಫ್ ಮಾಡಿ ಇಕ್ಕೊಂಡ್ಬಿಟ್ಟಿದ್ದಾರೆ.
ಅವರು ಅಂಬಾಟಿ ರಾಯುಡು ಒಂದ್ ಸ್ವಲ್ಪ ಕರೆಸ್ತೀರಾ? ಅವ್ರ ಹತ್ರ ಒಂದ್ಸರಿ ಎರಡು ನಿಮಿಷ ಡಿಸ್ಕಷನ್ ಮಾಡಬೇಕು ಪ್ಲೀಸ್. ನಿಮ್ಗೆಲ್ಲಾದ್ರೂ ಅಂಬಾಟಿ ರಾಯುಡು ಸಿಕ್ಕರೆ ನಮ್ಮ ಹೆಣ್ಣೂರು ಕ್ಲಾಸ್ಗೆ ಕರ್ಕೊಂಬಂದ್ಬಿಡಿ, ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕು. ಅವ್ರಿಗೆ ಪಾಪ ಅವ್ರದ್ದು ಇನ್ಸ್ಟಾಗ್ರಾಮಲ್ಲೆಲ್ಲ ಆನ್ಲೈನ್ಗೆ ಬರ್ತಾ ಇಲ್ಲ, ಫುಲ್ ಮೆಸೇಜ್ ಹಾಕ್ಬಿಟ್ಟಿದ್ದೀವಿ, ಸಿಗ್ತಾನೆ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಸಿಕ್ಕಿದ್ರೆ ಕರ್ಕೊಂಬಂದ್ಬಿಡಿ.
ನಿನ್ನೆ ನಿನ್ನೆ ಕೊಹ್ಲಿ ಕಣ್ಣೀರ್ ಹಾಕಿದ್ದು, ನಿನ್ನೆ ಕೊಹ್ಲಿ ಕಣ್ಣೀರ್ ಹಾಕಿದಂತ
ಅಣ್ಣ. ನಾನು ಡೌ ಬಿಟ್ಟೋದಾಗ್ಲೂ ಅಳ್ತಿಲ್ಲ ಅಣ್ಣ ನಾನು. ನಿನ್ನೆ ಕೊಹ್ಲಿ ಅಳ್ತಿದ್ ನೋಡಿ ಅಳ್ತ್ಬಿಟ್ಟೆ ನಾನು. ಇದು ನಿಜ. ನಿನ್ನೆ ಅತ್ತೆ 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 ನಾನು ಡೌ ಬಿಟ್ಟೋದಾಗ್ಲೂ ನಾನು ಹತ್ತಿಲ್ಲ ಅಣ್ಣ, ಕೊಹ್ಲಿ ಬಿಟ್ಟೋದಾಗ ಹತ್ಬಿಟ್ಟೆ. ಆಗ್ತಾನೆ ಇಲ್ಲ ಅಣ್ಣ, ಫುಲ್ ಬೇಜಾರು.
ಆರ್ ಸಿ ಬಿ ನೋಡಿ ರಕ್ತದ ನರನಾಡಿಗಳಲ್ಲಿ ಹೇಗೆ ಸೆಳ್ಕೊಂಡಿದೆ ಅಂತ, ನಮ್ಮ ರಕ್ತದ ನರನಾಡಿಗಳಲ್ಲೂ ಆರ್ ಸಿ ಬಿ ಎಷ್ಟು ಹರಿದಾಡಿದೆ ಅನ್ನೋದು.
ಅಣ್ಣ ರಕ್ತ ನೋಡಿ ನೋಡಿ ಅಣ್ಣ, ನೋಡಿ ಅಣ್ಣ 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 ಒಂದೇ ಒಂದು ಡೈಲಾಗ್ ಅಣ್ಣ. ವಿರಾಟ್ ಕೊಹ್ಲಿ ಅವರಿಗೆ ಕಳ್ಸ್ಬಿಡೋಣ ಇದು. ನನ್ನ ಡೌಕ್ಕಿಂತ ನಂಗೆ ಇಂಪಾರ್ಟೆಂಟ್ ಅಣ್ಣ. ನನ್ನ ಡೌಕ್ಕಿಂತ ಅವ್ರನ್ನ ನಾನು ಜಾಸ್ತಿ ಲವ್ ಮಾಡ್ತೀನಿ ಅಣ್ಣ.
ಡೌ ಕೇಳಿಸ್ಕೊಂಡ್ರೆ
ಡೌ ಕೇಳಿಸ್ಕೊಂಡು ಆಯ್ತು, ವಿರಾಟ್ ಕೊಹ್ಲಿ ಸಾಕು, ಏನ್ ಬೇಕು ನಮ್ಗಿನ್ನ?
ನಮಗೆ ಮೇನ್ ವಿರಾಟ್ ಅಣ್ಣ, ವಿರಾಟ್ ಕೊಹ್ಲಿ ಅಣ್ಣ.
Love you Virat Kohli.
ನನ್ನ ಆತ್ಮ ನನ್ನ ಆತ್ಮ ನನ್ನ ಹೃದಯ ಬೆಂಗಳೂರು ಅಂತ ನಿನ್ನೆ
ಅವ್ರು ಅವ್ರು ಹೇಳಿದ್ರು, ಆ ಮಾತು ಅವ್ರು ಹೇಳಿದ್ರು. ಅವರು ನಮ್ಮ ಆತ್ಮ, ಅವರು ನಮ್ಮ ಪ್ರೀತಿ, ಅವರು ನಮ್ಗೆಲ್ಲ ಅವರು.
ಬೇಡ ಬೇಡ ಮೀಡಿಯಾ ಬೇಡ, ಡಿ ಬಾಸ್ಗೆ ಜೈ.
ಡಿ ಬಾಸ್ಗೆ ಜೈ.
ಆರಾಮಾಗಿರೋಣ ಅಷ್ಟೇ.
ಆದ್ರೆ.
ಯಾರ್ಯಾರಿಗೆಲ್ಲ ಬೇಕು ಬಂದ ಒಂದ್ ಹಿಡ್ಕೊಳ್ರಿ.
ಸಿ ಎಸ್ ಕೆ ವಿಸಿಲ್ ಪೋಡ್ ತಿಕ್ಕ ಮುಚ್ಕೊಂಡ್ ಮನೆಗೆ ಓಡ್. ಏನ್ ಮಾಡೋದು? R C B R C B. ಅವ್ರಿಗೆ ಅವ್ರಿಗೆ ಅವ್ರ ಆಸ್ಪಿ ಇವ್ರು ಹೇಳಿದ್ರಲ್ಲ, ಯಾರು ಸಿ ಎಸ್ ಕೆ ಅವರು ಲಾಲಿಪಾಪ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನಾವು ನಾವು ಒಂದ ಒಂದು ಹೊಸ ಲಾಲಿಪಾಪ್ ಇಟ್ಟಿದ್ದೀವಿ, ಯೆಲ್ಲೋ ಕಲರ್ ಲಾಲಿಪಾಪ್. ಬೇಕಾದ್ರೆ ಬರಕ್ ಹೇಳ್ರಿ ಅಷ್ಟೇ ಅವ್ರಿಗೆ ಹೇಳೋದು.
ಹೇಳ್ತೀನಿ ಅವ್ರಿಗೆ, ಈ ಸಿ ಎಸ್ ಕೆ ಅವ್ರಿಗೆ ಒಂದ್ ಮಾತು ಹೇಳ್ಬಿಡಿ.
ಅವ್ರು
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಆ ಡುಮ್ಮ ಬಿಡಿ, ಅವನೊಂದು ವೇಸ್ಟ್ ನನ್ ಮಗ. ಧೋನಿ ನೈಸ್ಕೊಂಡ್ರೆ ರಾಯುಡು ಫ್ರೀ.
ಅವನು ಡುಮ್ಮ ಒಬ್ಬ ಇದ್ದಾನಲ್ಲ, ಅವನ ಹೆಸರೇನೋ ಇದೆ, ಸಿ ಎಸ್ ಕೆ ಫ್ಯಾನ್ ಡುಮ್ಮ ಇದ್ದಾನಲ್ಲ, ರಾಯುಡು ಜೊತೆ ಅವನು ಕರ್ಕೊಂಬಂದ್ಬಿಡಿ. ನಿಮ್ಗೆ ಯಾರಿಗಾದ್ರೂ ಸಿಕ್ಕಿದ್ರೆ ಅವನೇನೋ ಕದರ ಹುಡ್ರ ಅಂದ ಚಡ್ಡಿ ಬಿಚ್ಚಿ ಓಡಿಸ್ತೀವಿ.
ಗುರು, ಅವ್ನ್ ಚಡ್ಡಿ ಹಾಕಲ್ಲ ಗುರು, ಅವ್ನು ಹೇಳ್ದ ಮೊನ್ನೆ ಚಡ್ಡಿನ ಹಾಕಲ್ಲ ಅಂತ ಅವನು.
ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಗೆದ್ದಿದೀವಿ, ಆದ್ರೂ ಜೋಶ್ ಹಂಗೆ ಇದೆ ಹದಿನೆಂಟು ವರ್ಷ ಇಂದನು. ಜೈ ಆರ್ ಸಿ ಬಿ.
ಅಭಿಮಾನ ಎಂಥದ್ದು. ನಿನ್ನೆ ಮ್ಯಾಚ್ ಹೇಗಿತ್ತು, ಎಷ್ಟು ಎಂಜಾಯ್ ಮಾಡಿದ್ರಿ?
ಮ್ಯಾಚ್ ಅಂತೂ ಸೂಪರ್ ಖಡಕ್ ಆಸಮ್ ಆಗಿತ್ತು. ಗೆಲ್ತಾರಂತ ಲೈಕ್ ಹೋಪ್ ಮಿಡಿಲ್ ಅಲ್ಲಿ ಚೂರು ಹೋಗಿತ್ತು. ಬಟ್ ಶ್ರೇಯಸ್ ಅಯ್ಯರ್ ವಿಕೆಟ್ ಹೋದ್ಮೇಲಂತೂ ಭಾರಿ ಖಡಕ್ ಫುಲ್ ಮ್ಯಾಚ್. ಇನ್ನೇ ನಮ್ದೇ ಈ ಸಲ ಕಪ್ ನಮ್ದೇ.
R C B R C B ಹೇಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಆರ್ ಸಿ ಬಿ ಹೇಟರ್ಸ್ಗೆ ಏನ್ ಹೇಳಕ್?
ಮನೆಗೆ ಹೋಗ್ರಿ. ಹ್ಯುಮ್ಯಾನಿಟಿ, ಹ್ಯುಮ್ಯಾನಿಟಿ. ಜೈ R C B. R C B, R C B, R C B, R C B.
R C B ಮೇಲಿನ ಅಭಿಮಾನ ನೋಡಿ, ಆ ಕಿಚ್ಚು ಯಾವತ್ತೂ ಕೂಡ ಆರೋದಿಲ್ಲ. ನಿನ್ನೆ ಮ್ಯಾಚು ಕೊಹ್ಲಿ ಕಣ್ಣೀರು ಹಾಕಿದ್ದು, ಆ ಸೀನ್ಸ್ ಎಲ್ಲ ಹೇಗಿತ್ತು, ಎಷ್ಟು ಎಂಜಾಯ್ ಮಾಡಿದ್ರಿ?
ಮೆಮೊರೇಬಲ್, ಮರೆಯೋಕ್ಕಾಗೋದೇ ಇಲ್ಲ. It was like dream come true. Jai R C B.
ಪ್ರತಿ ವರ್ಷ ಆರ್ ಸಿ ಬಿ ಹೇಟರ್ಸ್ ಮಾಡೋ ಒಂದು ಬಳಗ ಇತ್ತು, ಅವ್ರಿಗೆಲ್ರಿಗೂ ಕೂಡ ಒಂದು ತಕ್ಕ ಉ- ಉತ್ತರ ಕೊಟ್ಟಿದ್ದೀನಿ.
ಹೌದೌದು, ಎಲ್ಲರಿಗೂ ಇವಾಗ ಆನ್ಸರ್ ಸಿಕ್ಕಿದೆ, ಗೆದ್ದಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿದೆ. ನಿನ್ನೆ ಕೊಹ್ಲಿ ಅತ್ತಿ ನೋಡಂತೂ ನಮ್ಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನಿಜ. ತುಂಬಾ ಖುಷಿ ಆಗಿದೆ, ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಜೈ ಆರ್ ಸಿ ಬಿ.
ಕೊಹ್ಲಿ ಡೆಲ್ಲಿಯವರಾದ್ರೂ ಬೆಂಗಳೂರು ನನ್ನ ಹೃದಯ, ನನ್ನ ಆತ್ಮ ಅಂತ ಹೇಳಿದ್ದು.
ಹೌದೌದು, ಮುಂಚೆಯಿಂದಾನು ಕ- ಈ ಬೆಂಗಳೂರಿಗೆ ಆಡ್ಕೊಂಡ್ ಬಂದಿದ್ದಾರೆ ಕೊಹ್ಲಿ ಅವರು. ಕೊಹ್ಲಿ
ಸ್ಟೇಡಿಯಂ ಅಲ್ಲಿ ಎ ಬಿ ಡಿ ನೋಡಿದ್ದು ಎಷ್ಟು ಎಂಜಾಯ್ ಮಾಡಿದ್ರು?
ತುಂಬಾ ಖುಷಿ ಆಯ್ತು ಎಲ್ಲಾರ್ಗೂನು.
ತುಂಬಾ
ವಿರಾಟ್ ಕೊಹ್ಲಿ ಅವ್ರದ್ದು ತುಂಬಾ ಚೆನ್ನಾಗಿತ್ತು.
ಎ ಬಿ ಡಿ ತುಂಬಾ ಬೇಗ ರಿಟೈರ್ ಆಗ್ಬಿಟ್ರು, ಆಗಿರ್ಲಿಲ್ಲ ಅಂದ್ರೆ ಚೆನ್ನಾಗಿರೋದು.
ನೋವಿದೆ.